ಪ್ರತಿದಿನ ನಾವು ದಿನಕ್ಕೆ ನಾಲ್ಕರಿಂದ ಐದು ಸಾರಿ ಟೀನೋ ಕಾಫಿನೋ ಕುಡಿಯೋದ್ರ ಬದಲಾಗಿ ಅದರಲ್ಲಿ ಒಂದು ಸಾರಿ ನಾವು ಈ ರೀತಿ ಹೆಲ್ದಿಯಾಗಿರುವಂತಹ ಒಂದು ಇಮ್ಯುನಿಟಿ ಬೂಸ್ಟರನ್ನು ನಾವು ಮನೇಲಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಏನು ಚೆನ್ನಾಗಿಲ್ಲ ಅಂತಿರಲ್ಲ, ಚೆನ್ನಾಗೇ ಇರುತ್ತೆ. ಮತ್ತು ತುಂಬ ಸುಲಭ ಕೂಡ, ನಾವು ಈಸಿಯಾಗಿ ಮನೇಲಿ ಮಾಡ್ಕೊಳ್ಬೋದು. ನಾವು immunity booster ಅಂದ್ಕೊಂಡು ಪೇಟೆಯಿಂದ ಎಷ್ಟೊಂದು ಹಣ ಕೊಟ್ಟು ತೊಗೊಂಡು ಬರ್ತೀವಿ ಯಾವುದ್ಯಾವುದೋ ಪೌಡರು ಅಲ್ವಾ. ಬಟ್ ಈ ರೀತಿ ನಾವು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಇದು ತುಂಬ ಆರೋಗ್ಯಕರವಾಗಿರುತ್ತೆ. ಮತ್ತು ಇದನ್ನು ನೀವು ಒಂದು ಮೂರು ತಿಂಗಳದವರೆಗೆ ಕೂಡ ಈ ರೀತಿ ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕಿಟ್ಕೊಂಡು ಸ್ಟೋರ್ ಮಾಡ್ಕೊಳ್ಬೋದು. ಫ್ರೆಶ್ ಆಗಿ ನೀವು ಈಗಷ್ಟೇ ಮಾಡಿರೋ ಥರನೇ ಇರುತ್ತೆ. ಹಾಗಾದರೆ ಈ ಇಮ್ಯುನಿಟಿ ಬೂಸ್ಟರನ್ನು ಹೇಗೆ ಮಾಡ್ಕೊಳ್ಬೇಕು, ಪೌಡರ್ ಹೇಗೆ ಮಾಡ್ಕೊಳ್ಬೇಕು, ಅದರಿಂದ ಕುಡಿಯೋದಕ್ಕೆ ಹೇಗೆ ರೆಡಿ ಮಾಡ್ಕೊಳ್ಬೇಕು ಹೇಳೋದನ್ನು ಫುಲ್ ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ನೋಡಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಚಿಕ್ಕ ಕಡಾಯಿನ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒದ್ದೆ ಇತ್ತು, ಸೊ ಒಂದು ಸ್ವಲ್ಪ ಡ್ರೈ ಆಗಿಬಿಡಲಿ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಒಂದು ಕಪ್ ಆಗುವಷ್ಟು ನಾನು ಧನಿಯಾನ ತೊಗೊಂಡಿದ್ದೀನಿ. ಅದನ್ನು ಈಗ ಆ ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು, ನೀವು ಯಾವ ಕಪ್ಪಲ್ಲಾದರೂ ತೊಗೊಳ್ಳಿ, ಒಂದು ಕರೆಕ್ಟಾಗಿರುವಂಥ ಮೆಸರ್ಮೆಂಟಲ್ಲಿ ಇದನ್ನು ಮಾಡ್ಕೊಳ್ತಾ ಹೋಗಿ. ಧನಿಯಾದಲ್ಲಿ ವಿಟಾಮಿನ್ ಸಿ, ವಿಟಾಮಿನ್ ಎ ಅಂಶ ಎಲ್ಲ ತುಂಬ ಇರುತ್ತೆ. ಇದು ಹಾರ್ಟ್ಗೆ ಒಳ್ಳೆಯದು. ಹಾಗೆ ಥೈರಾಯ್ಡ್ ಸಮಸ್ಯೆ ಇರೋರು ಧನಿಯಾನ ಜಾಸ್ತಿ ಯೂಸ್ ಮಾಡಬೇಕು. ಮತ್ತು ವಾತ ರೋಗಗಳನ್ನೆಲ್ಲ ಇದು ಕಡಿಮೆ ಮಾಡುತ್ತೆ. ಐರನ್, ಮೆಗ್ನೀಷಿಯಮ್ ಎಲ್ಲ ಚೆನ್ನಾಗಿರುತ್ತೆ. ವಾತ, ಪಿತ್ತ, ಕಫ ಎಲ್ಲದನ್ನೂ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನೋಡಿ, ಧನಿಯಾನ ಚೆನ್ನಾಗಿ ರೀತಿ ಫ್ರೈ ಮಾಡಿಕೊಂಡು ತುಂಬ ಅದು ಕಲರೆಲ್ಲ ಏನು ಚೇಂಜ್ ಆಗೋದು ಬೇಡ, ಬೆಚ್ಚಗೆ ನೋಡಿ ಈ ರೀತಿ ಆಗಿಬಿಟ್ರೆ ಸಾಕಾಗುತ್ತೆ. ಆಮೇಲೆ ನೋಡಿ, ಇದನ್ನು ಒಂದು ಪ್ಲೇಟ್ಗೆ ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದೊಂದೇ ಇಂಗ್ರೀಡಿಯೆಂಟನ್ನು ನಾವು ಈ ರೀತಿ ಜಸ್ಟ್ ಫ್ರೈ ಮಾಡ್ಕೊಳ್ಳೋಣ. ನೋಡಿದ್ರಿ ಅಲ್ವಾ, ಕಲರ್ ಏನು ಚೇಂಜ್ ಆಗಿಲ್ಲ, ಬಟ್ ಅದು ಸ್ವಲ್ಪ ಪರಿಮಳ ಬರುತ್ತೆ ನೋಡಿ ನಾವು ಹುರಿವಾಗ, ಅಷ್ಟರವರೆಗೆ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನೋಡಿ, ನಾನು ಅರ್ಧ ಕಪ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಯಾವ ಕಪ್ ಧನಿಯಾ ತೊಗೊಂಡಿದ್ದೀನಿ ಅಲ್ವಾ, ಅದರಲ್ಲೇ ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಜೀರಿಗೆದಲ್ಲೂ ಅಷ್ಟೇ ವಿಟಾಮಿನ್ ಸಿ ಇರುತ್ತೆ, ಬಿ ಟ್ವೆಲ್ ಇರುತ್ತೆ, ತುಂಬ ಕ್ಯಾಲ್ಶಿಯಮ್ ಇರುತ್ತೆ. ಸೊ ಇದು ಕೂಡ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳನ್ನೆಲ್ಲ ಇದು ಕಡಿಮೆ ಮಾಡುತ್ತೆ. ಹಾಗೆ ಮಾನಸಿಕ ಒತ್ತಡವನ್ನು ಇದು ಕಡಿಮೆ ಮಾಡುತ್ತೆ. ಮತ್ತು ಡಿಲಿವರಿ ಆದಮೇಲೂ ನೋಡಿ, ಒಂದು ಮೂರು ತಿಂಗಳ ನಮಗೆ ಜೀರಿಗೆ ಕಷಾಯನ ಕೊಡ್ತಾರೆ ಅಲ್ವಾ. ಸೊ ಅದು ನಮಗೆ ಚೆನ್ನಾಗಿ ಎದೆ ಹಾಲು ಹೆಚ್ಚಾಗೋದಕ್ಕೆ, ಮತ್ತು ರಕ್ತ ಸಂಚಾರ ಆಗೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಕೂಡ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಪೀಸು ನಾನು ಜಾಯಿಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಒಣ ಶುಂಠಿನ ಹಾಕ್ಕೊಂಡಿದ್ದೀನಿ. ಒಣ ಶುಂಠಿ ಪೌಡರ್ ಇದ್ದರೆ ಕೂಡ ನೀವು ಆಮೇಲೆ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಒಂದು ಹತ್ತು ಹದಿನೈದು ಕಾಳಾಗುವಷ್ಟು ಬ್ಲ್ಯಾಕ್ ಪೆಪ್ಪರನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಎಂಟು ಹತ್ತು ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೇನೆ ಈಗ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಅಷ್ಟೇ ಎಲ್ಲದನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಜಾಯ್ಕಾಯಿ ಎಲ್ಲ ನಮಗೆ ಸೌಂದರ್ಯವರ್ಧಕವಾಗಿ ಹೆಲ್ಪ್ ಮಾಡುತ್ತೆ. ಹಾಗೆ vitamin B one B six ಎಲ್ಲ ಇರುತ್ತೆ. ಮತ್ತೇನಂದರೆ ಇದೊಂಥರ ಮಾನಸಿಕ ಶಾಂತಿ ಕೊಡುತ್ತೆ ಜಾಯ್ಕಾಯನ್ನು ನಾವು ತಿಂದರೆ. ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ, ಸ್ಕಿನ್ಗೆ ಒಳ್ಳೆಯದು. ಮತ್ತು ಸೋಂಪು ಅಷ್ಟೇ, ಇದು ಅಂದರೆ ನಮ್ಮ ಆರೋಗ್ಯಕ್ಕೆ ಇದು ಕೂಡ ಒಳ್ಳೆಯದು. ಚಿಕ್ಕ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಅದ್ರ ಕಷಾಯ ಎಲ್ಲ ಮಾಡಿಕೊಡ್ತಾರೆ ಹೊಟ್ಟೆ ನೋವು ಇದೆಲ್ಲ ಬಂದಾಗ. ಮತ್ತು ಲವಂಗನೂ ಅಷ್ಟೇ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಹೀಗೆ ಎಲ್ಲದರಲ್ಲೂ ಒಂದೊಂದು ಒಂದೆಲ್ಲ ಒಂದು ರೀತಿಯಲ್ಲಿ ವಿಟಮಿನ್ಸ್ ಅಂದರೆ ಪೋಷಕಾಂಶಗಳು ಇದೆಲ್ಲ ಇರ್ತವೆ ಅಲ್ವಾ. ಹಾಗೆ ನೋಡಿ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಒಂದೇ ಪ್ಲೇಟ್ಗೆ ಈಗ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ನೋಡಿ ಗರಿ ಗರಿ ಆಗಿದೆ. ಈಗ ಅದು ಒಂದು ಸ್ವಲ್ಪ ತಣ್ಣಗಾಗ್ಬಿಡ್ಲಿ, ಆಮೇಲೆ ನೆಕ್ಸ್ಟ್ ಎಲ್ಲ ಮಾಡ್ತಾ ಹೋಗೋಣ. ಆ್ಯಕ್ಚುಲಿ ನಮ್ಮ ಹಳ್ಳಿ ಕಡೆಗೆಲ್ಲ ಈ ರೀತಿ ಕಷಾಯ ಪೌಡರ್ಗಳನ್ನೆಲ್ಲ ಮಾಡಿ ನಾವು ತುಂಬಿಟ್ಕೋತೀವಿ. ಒಂದು ಸ್ವಲ್ಪ ಏನಾದರೂ ತಂಡಿ ಕೆಮ್ಮು ಆಯಿತು ಅಂದ ತಕ್ಷಣ ಅದನ್ನು ಕಷಾಯ ಮಾಡಿಬಿಟ್ಟು ಇದಕ್ಕೇನೆ ಒಂದು ಸ್ವಲ್ಪ ಎಲ್ಲ ಅಂದರೆ ತುಳಸಿ ಅರಿಶಿನ ಎಲ್ಲ ಹಾಕ್ಕೊಂಡು ಎಲ್ಲ ಕಷಾಯ ಎಲ್ಲ ಅಜ್ಜಿ ಎಲ್ಲ ಮಾಡಿಕೊಡ್ತಾರೆ ಅಲ್ವಾ ಯಾವಾಗಲೂ. ಹಾಗೆ ನೋಡಿ ಇದನ್ನು ಫುಲ್ ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕಿ ಈ ರೀತಿ ನೈಸಾಗಿ ಪೌಡರ್ ಥರ ಈಗ ರೆಡಿ ಮಾಡ್ಕೊಳ್ಬೇಕು. ಮಾಡೋದೇನು ಕಷ್ಟ ಇಲ್ಲ ಫ್ರೆಂಡ್ಸ್, ತುಂಬಾ ಈಸಿ. ಮತ್ತು ಮನೆಯಲ್ಲೇ ಇರುವಂತಹ ಸಾಕಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನೀವು ಹಿಪ್ಪಲಿ ಇದನ್ನೆಲ್ಲ ಯೂ ಹಾಕ್ಕೊಳ್ಬೋದು. ಯಾಕಂದರೆ ಅದು ಎಲ್ಲ ನಮಗೆ ತಂಡಿ ಕೆಮ್ಮು ಕಫ ಅದೆಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಈ ರೀತಿ ನೋಡಿ ಪೌಡರ್ ಈಗ ಕಷಾಯ ಪೌಡರ್ ರೆಡಿ ಆಗಿದೆ. ಇದನ್ನು ನೀವು ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕಿಟ್ಕೊಂಡ್ರೆ ಒಂದು ಮೂರ್ನಾಲ್ಕು ತಿಂಗಳವರೆಗೂ ನೀವು ಯೂಸ್ ಮಾಡ್ಕೊಳ್ಬೋದು. ಆಮೇಲೂ ಇರುತ್ತೆ, ಹಾಳಾಗುತ್ತೆ ಅಂತಲ್ಲ, ಬಟ್ ಅದ್ರ ಪರಿಮಳ ಅದರ ಅರೋಮ ಏನಿರುತ್ತೆ ಅಲ್ವಾ ಅದೊಂದು ಸ್ವಲ್ಪ ಕಡಿಮೆ ಆಗುತ್ತೆ ಆಮೇಲೂ ಇಟ್ಕೊಂಡ್ರೆ. ಬಟ್ ನಾವು ಒಂದು ಸಾರಿ ಮಾಡಿಟ್ಕೊಂಡ್ರೆ ಅಷ್ಟು ದಿನದವರೆಗೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆ ನೋಡಿ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಅಲ್ವಾ. ಈಗ ಅದರಿಂದ ಆ ಪೌಡರನ್ನು ಯೂಸ್ ಮಾಡ್ಕೊಂಡು ಕಷಾಯ ಮಾಡೋದನ್ನು ನೋಡ್ಕೊಳ್ಳೋಣ. ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಈಗ ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕಾಯಿಸಿ ಈಗಷ್ಟೇ, ಅಂದರೆ ಬೆಳಗ್ಗೆ ನೋಡಿ ಇದು ಹಾಲು ಬರುತ್ತೆ ಅಲ್ವಾ, ಅದನ್ನು ಕಾಯಿಸ್ಕೊಂಡಿರೋಂತಹ ಹಾಲು ಇದು. ಇದೇ ನೀರೀಗ ಜಸ್ಟ್ ಬಾಯ್ಲ್ ಆಗ್ತಾ ಇರುವಾಗೇನೆ ಅದಕ್ಕೇನೆ ಒಂದು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಷಾಯಕ್ಕೆ ನೀವು ಬೇಕಿದ್ರೆ ಬೆಲ್ಲ ಹಾಕ್ಕೊಳ್ಬೋದು. ಮತ್ತು ಬೆಲ್ಲ ಹಾಕೋದಿದ್ರೆ ಒಂದು ಸ್ವಲ್ಪ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಕೆಲವೊಮ್ಮೆ ಹಾಲು ಒಡೆದೋಗ್ಬಿಡುತ್ತೆ ಅಲ್ವಾ. ಹಾಗೆ ನೀವು ಬೆಲ್ಲ ಬೇಡ ಅಂದರೆ ಕೆಂಪು ಕಲ್ ಸಕ್ಕರೆನ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಜಸ್ಟ್ ಅದು ಕರಗೋಗ್ಬಿಡುತ್ತೆ, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಂದ್ಬಿಟ್ಟು ಜಸ್ಟ್ ಕ್ರಷ್ ಮಾಡಿಬಿಟ್ಟು ಕೆಂಪು ಕಲ್ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಕೆಂಪು ಕಲ್ ಸಕ್ಕರೆ ಅಂತೂ ತುಂಬಾ ಒಳ್ಳೆಯದು. ನಾವು ಸಕ್ಕರೆ ಮತ್ತು ಬೆಲ್ಲದ ಬದಲಾಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಮಗೆ ತಂಡಿ ಕೆಮ್ಮು ಕಫ ಎಲ್ಲ ಆದಾಗ ಡೈಲಿ ಒಂದೆರಡು ಸಾರಿ ನಾವು ಈ ಕಷಾಯನ ಮಾಡ್ಕೊಂಡು ಕುಡಿದ್ರೆ ತುಂಬ ರಿಲೀಫ್ ಆಗುತ್ತೆ. ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಇದ್ದರೆ ಕೂಡ ಕಡಿಮೆ ಆಗುತ್ತೆ.
ಈಗ ನೋಡಿ, ಇದೆಲ್ಲ ಬಾಯ್ಲ್ ಆಗ್ತಾ ಇದೆ. ಕಲ್ಸಕ್ಕರೆ, ಹಾಲು, ನೀರು ಎಲ್ಲ ಮಿಕ್ಸ್ ಆಗಿ ಎಲ್ಲ ಬಾಯ್ಲ್ ಆಗ್ತಾ ಇದೆ ಅಲ್ವಾ. ಆವಾಗ ನಾನು ಇದಕ್ಕೆ ಫುಲ್ ಒಂದು ಸ್ಪೂನ್ ಆಗುವಷ್ಟು ಕಷಾಯ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನರು ಕಷಾಯ ಕುಡಿಯುವಾಗ ಇದೆಲ್ಲ ಬಾಯ್ಲ್ ಆದಮೇಲೆ ಅದನ್ನು ಸೋಸ್ಕೊಂಡು ಕುಡಿತಾರೆ. ಬಟ್ ನೀವು ಸೋಸ್ಕೊಂಡು ಕುಡಿಯೋದ್ರಕ್ಕಿಂತ ಈ ರೀತಿ ಇದರಲ್ಲಿ ಚೆನ್ನಾಗಿ ಇದು ಬಾಯ್ಲ್ ಆಗಿರುತ್ತೆ ಅಲ್ವಾ, ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದು ನಮಗೆ ಬೇಡ ಅಂತೇನೂ ಇಲ್ಲ ಅಲ್ವಾ. ಅಂದಮೇಲೆ ಯಾಕೆ ನಾವು ಸೋಸ್ಕೊಳ್ಬೇಕಲ್ವಾ. ಹಾಗೆ ಇದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಇದನ್ನು ಒಂದು ಕಪ್ಗೆ ಎರ್ಸ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟಿಯಾಗಿರುತ್ತೆ ಇದು ಗೊತ್ತಾ. ಮತ್ತೇನಂದರೆ ನಿಮಗೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗೇ ಮಾಡ್ಕೊಳ್ಬೇಕು, ತುಂಬ ಜಾಸ್ತಿ ತಂಡಿ ಕೆಮ್ಮು ಎಲ್ಲ ಇತ್ತು ಅಂತಾದರೆ ನೀವು ಇದಕ್ಕೇನೆ ಬಾಯ್ಲ್ ಆಗುವಾಗ ಒಂದು ಸ್ವಲ್ಪ ಅರಿಶಿನ, ತುಳಸಿ ದಳ ಎಲ್ಲ ಹಾಕ್ಕೊಂಡ್ಬಿಟ್ರೆ ನೋಡಿ ಫ್ರೆಂಡ್ಸ್, ಒಂದು ಬೆಸ್ಟ್ ಕಷಾಯ ರೆಡಿ ಆಗುತ್ತೆ. immunity booster ಮನೆಯಲ್ಲೇ ನಾವು ಈ ರೀತಿ ರೆಡಿ ಮಾಡ್ಕೊಳ್ಬೋದು. ತಂಡಿ ಕೆಮ್ಮು ಕಫಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದು ಚಳಿಗಾಲದಲ್ಲಂತೂ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಒಳ್ಳೆ ಹಿತವಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ನಾನು ಕಷಾಯನ ರೆಡಿ ಮಾಡಿಕೊಂಡು ಜಸ್ಟ್ ಅದರಲ್ಲೂ ಈಗಷ್ಟೇ ಮಾಡಿರೋದಾಗಿತ್ತಲ್ವ, ಸೊ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಕಷಾಯನ ಮಾಡ್ಕೊಂಡಿದ್ದೀನಿ. ರಾಜುಗೆ ಕೂಡ ಕೊಟ್ಟಿದ್ದೀನಿ. ಸೊ ಅವ್ರು ವರ್ಕ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ತೊಗೊಂಡು ಹೋಗಿ ಕುಡಿತಾ ಇದ್ದಾರೆ. ನಮ್ಮ ಮನೇಲಿಂತೂ ಎಲ್ಲರಿಗೂ ಇಷ್ಟ. ಡೈಲಿ ನಾವು ಒನ್ ಟು ಟೂ ಟೈಮ್ಸ್ ಈ ರೀತಿ ಕಷಾಯನ ಮಾಡಿಕೊಂಡು ಎಲ್ಲರೂ ಕುಡಿತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank.